ನಮಸ್ಕಾರ ಸ್ನೇಹಿತರೆ, ಇವತ್ತು ಸೋಷಿಯಲ್ ಮೀಡಿಯಾ, ವಿಶೇಷವಾಗಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಒಂದು ಪ್ರಶ್ನೆ ಎಲ್ಲರ ಟೈಮ್ ಲೈನ್ ಅಲ್ಲಿ ಕಾಣ್ತಾ ಇದೆ. ಧ್ರುವಂತ್ ಮಿಡ್ ನೈಟ್ ಟೈಮ್ ಅಲ್ಲಿ ಬಿಗ್ ಬಾಸ್ ಕನ್ನಡ ಹೌಸ್ ನಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ. ರೀಲ್ಸ್, ಸ್ಟೋರೀಸ್, ಫ್ಯಾನ್ ಪೇಜಸ್ ಎಲ್ಲೆಲ್ಲೂ ಒಂದೇ ಮಾತು ಕೇಳಿ ಬರ್ತಾ ಇದೆ. Midnight elimination, secret eviction, Bigg Boss shock decision ಅಂತ ಎಲ್ಲ ಟೈಟಲ್ ಕೊಟ್ಟು ಪೋಸ್ಟ್ ಹರಿಬಿಡಲಾಗ್ತಾ ಇದೆ. ಈ ಪೋಸ್ಟ್ ನೋಡಿದ್ರೆ ಯಾರಿಗೂ ಡೌಟ್ ಬರೋದು ನಾರ್ಮಲ್. ಆದ್ರೆ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಅಲ್ಲಿ ವೈರಲ್ ಆಗೋದೆಲ್ಲ ನಿಜವಾಗಿರೋದು ಅಲ್ಲ. ಸ್ವಲ್ಪ ಫ್ಯಾಕ್ಟ್ ಚೆಕ್ ಮಾಡಿ ನೋಡೋಣ. ಈವರೆಗೂ ಬಿಗ್ ಬಾಸ್ ಕನ್ನಡ ಟೀಮ್ ಇಂದ ಅಥವಾ ಚಾನೆಲ್ ಪ್ರೋಮೋ ಇಂದ ಧ್ರುವಂತ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಯಾವುದೇ ಅಫಿಷಿಯಲ್ ಕನ್ಫರ್ಮೇಶನ್ ಬಂದಿಲ್ಲ. ಬಿಗ್ ಬಾಸ್ ಫಾರ್ಮೆಟ್ ಒಂದು ಕ್ಲಿಯರ್ ರೂಲ್ ಫಾಲೋ ಮಾಡುತ್ತೆ. ಎಲಿಮಿನೇಷನ್ ಯಾವಾಗ್ಲೂ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಹೋಸ್ಟ್ ಮೂಲಕ ಅನೌನ್ಸ್ ಆಗುತ್ತೆ. ಆ ಅನೌನ್ಸ್ಮೆಂಟ್ ಇಲ್ಲದೆ ಕಂಟೆಸ್ಟೆಂಟ್ ಮಿಡ್ ನೈಟ್ ಅಲ್ಲಿ ಸೈಲೆಂಟ್ ಆಗಿ ಹೊರ ಹೋಗೋದು ಅತಿ ಅಪರೂಪ ಆಗುತ್ತೆ. ಇವಾಗ ಪ್ರಶ್ನೆ, ಈ ರೂಮರ್ ಯಾಕೆ ಇಷ್ಟು ಫಾಸ್ಟ್ ಸ್ಪ್ರೆಡ್ ಆಗ್ತಾ ಇದೆ? ಹೌಸ್ ಒಳಗೆ ಧ್ರುವಂತ ಸ್ಕ್ರೀನ್ ಟೈಮ್ ಸ್ವಲ್ಪ ಕಡಿಮೆ ಆಗಿರಬಹುದು, ಕನ್ಫೆಷನ್ ರೂಮ್ ಸೀನ್ಸ್ ಕಡಿಮೆ ಆಗಿರ್ಬೋದು, ಅಥವಾ ಎಡಿಟಿಂಗ್ ಪ್ಯಾಟರ್ನ್ ಚೇಂಜ್ ಆಗಿರ್ಬೋದು. ಇವನ್ನೆಲ್ಲ ನೋಡಿ ಫ್ಯಾನ್ಸ್ ತಾವೇ ಊಹೆ ಮಾಡ್ತಾರೆ. ಆ ಇಮ್ಯಾಜಿನ್ ಇನ್ಸ್ಟಾಗ್ರಾಮ್ ಕ್ಯಾಪ್ಷನ್ ಆಗುತ್ತೆ, ಮತ್ತೆ ರೀಲ್ ಆಗುತ್ತೆ, ಆಮೇಲೆ ವೈರಲ್ ಆಗುತ್ತೆ. ಅಲ್ಲಿ ಪ್ರೂಫ್ ಇರೋದಿಲ್ಲ, ಸೋರ್ಸ್ ಇರೋದಿಲ್ಲ, ಆದ್ರೆ ವ್ಯೂಸ್ ಮಾತ್ರ ಫುಲ್. ಅದಕ್ಕೆ ಫ್ರೆಂಡ್ಸ್, ಇವತ್ತು ಸರ್ಕ್ಯುಲೇಟ್ ಆಗ್ತಾ ಇರೋ ಪೋಸ್ಟ್ ಕನ್ಫರ್ಮೇಶನ್ ಅಲ್ಲ ಅನ್ನೋದು ಪಕ್ಕ. ಅದಕ್ಕೆ ಧ್ರುವಂತ್ ಅಭಿಮಾನಿಗಳು ಪ್ಯಾನಿಕ್ ಆಗ್ಬೇಡಿ, ರೂಮರ್ಸ್ಗೆ ಟ್ರಸ್ಟ್ ಮಾಡಬೇಡಿ. ಬಿಗ್ ಬಾಸ್ ಗೇಮ್ ಅಲ್ಲಿ ಸೈಲೆನ್ಸ್ ಕೂಡ ಸ್ಟ್ರಾಟಜಿ ಆಗಿರಬಹುದು, ಎಡಿಟಿಂಗ್ ಕೂಡ ಟ್ವಿಸ್ಟ್ ಆಗಿರ್ಬೋದು. ಅಂತಿಮವಾಗಿ ಒಂದೇ ಮಾತು, ಎಪಿಸೋಡ್ ನೋಡಿದ್ರೆ ಮಾತ್ರ ನಿಜ ಏನು ಅಂತ ಗೊತ್ತಾಗುತ್ತೆ. ನಿಮ್ಗೆ ಏನ್ ಅನ್ಸಿದೆ? ಧ್ರುವಂತ ಸೇಫ್ ಆಗ್ತಾರಾ ಅಥವಾ ಎಲಿಮಿನೇಷನ್ ಶಾಕ್ ಬರ್ತಾರಾ? ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಒಪಿನಿಯನ್ ಶೇರ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.